ರಕ್ಷಿಸಿ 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 ರಕ್ಷಿಸಿ. ಬೇಕೇ ಬೇಕು, ಬೇಕೇ ಬೇಕು. ದೇಶದಲ್ಲಿ ಒಬ್ಬ ಮುಗ್ಧ ಯುವಕನನ್ನು ಕಾರಣವಿಲ್ಲದೆ ಮುಸ್ಲಿಂ ಬಗ್ಗೆ ಮಾತಾಡದ ಅಂತ ಹೇಳ್ಕೊಂಡು ವಿನಾಕಾರಣ ಅವನಿಗೆ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿನ ಪೊಲೀಸ್ ಇಲಾಖೆ ಸರಿಯಾದ ರೀತಿಯಲ್ಲಿ ಕಾನೂನನ್ನ ಕೆಲಸ ಮಾಡಬೇಕಿತ್ತು. ಆದ್ರೆ ಅಲ್ಲಿನ ವ್ಯವಸ್ಥೆ ಮುಸ್ಲಿಂ ಜಿಹಾದಿಗಳ ಸರ್ಕಾರ ಇರೋದ್ರಿಂದ ಆ ಯುವಕನನ್ನ ಈ ಜಿಹಾದಿಗಳ ಗುಂಪಿಗೆ ಕೊಡ್ತಾರೆ. ಈ ಸಂದರ್ಭದಲ್ಲಿ ಅವನನ್ನ ಬೆತ್ತಲೆ ಮಾಡಿ, ಕ್ರೂರವಾಗಿ ಹತ್ಯೆ ಮಾಡಿ, ನಂತರ ಸಾರ್ವಜನಿಕವಾಗಿ ನೇಣು ಹಾಕ್ತಾರೆ. ಇದನ್ನ ಹಿಂದೂ ಸಮಾಜ ಖಂಡಿಸುತ್ತೆ. ಏನ್ ಕರ್ನಾಟಕದಲ್ಲಿರುವ ಬಾಂಗ್ಲಾದೇಶಗಳನ್ನ ಇದೇ ರೀತಿ ಹಿಂದೂಗಳು ಮಾಡ್ಬೇಕಂತ ಕರೆ ಕೊಡ್ತಾ ಇದ್ದೀನಿ.
ಮುಸ್ಲಿಂ ಬಾಂಗ್ಲಾ ಜಿಹಾದಿಗಳಿಗೆ, ಹಿಂದೂಗಳ ಮೇಲೆ ಕ್ರೌರ್ಯವನ್ನು ಮೆರೆಯುತ್ತಿರುವ ಬಾಂಗ್ಲಾ ಜಿಹಾದಿಗಳಿಗೆ, ಬಾಂಗ್ಲಾ ಮುಸ್ಲಿಂ ಜಿಹಾದಿಗಳಿಗೆ, ಬಾಂಗ್ಲಾ ಮುಸ್ಲಿಂ ಜಿಹಾದಿಗಳಿಗೆ ರಕ್ಷಿಸಿ, ರಕ್ಷಿಸಿ.
ಕಿ ಭಾರತ್ ಮಾತಾ ಕಿ. ಹಿಂದೂಗಳನ್ನ ಬಾಂಗ್ಲಾದಲ್ಲಿ ಅಮಾಯಕವಾಗಿ ನಡೆಸುತ್ತಿರುವ ಕ್ರೂರ ಕೃತ್ಯಕ್ಕೆ ಅಯ್ಯಯ್ಯೋ! ನಿಷ್ಕ್ರಿಯ ವಿಶ್ವಸಂಸ್ಥೆಗೆ, ನಿಷ್ಕ್ರಿಯ ವಿಶ್ವಸಂಸ್ಥೆಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಮಾಯಕ ಹಿಂದೂಗಳ ಕಗ್ಗೊಲೆ ಮಾಡುತ್ತಿರುವ ಬಾಂಗ್ಲಾ ಕ್ರೂರಿಗಳಿಗೆ. ಆತ್ಮೀಯ ಬಜರಂಗ ದಳದ ಗೌರವಾನ್ವಿತ ಸಂಚಾಲಕರಾದ ಸಂತೋಷ್ ಅವರೇ, ಪರಿವಾರದ ವಿವಿಧ ಜವಾಬ್ದಾರಿ ಹೊಂದಿರತಕ್ಕಂಥ ಪ್ರಮುಖರೇ, ಒಂದು ದಯನೀಯ ಸ್ಥಿತಿಗೋಸ್ಕರ ಇವತ್ತು ನಾವೆಲ್ಲರೂ ಕೂಡ ಮಾನವ ಸರಪಳಿಯನ್ನ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ನೇತೃತ್ವದಲ್ಲಿ ಮಾಡಿ ನಮ್ಮ ನೋವನ್ನ, ನಮಗಾಗಿರ್ತಕ್ಕಂಥ ಘಾಸಿಯನ್ನ ಜಗತ್ತಿಗೆ ತಿಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದೇವೆ.
ಅನೇಕ ದೇಶಗಳಲ್ಲಿ, ವಿಶ್ವದಲ್ಲಿ ಅಲ್ಪಸಂಖ್ಯಾತರುಗಳಿದ್ದಾರೆ. ಅಲ್ಪಸಂಖ್ಯಾತರನ್ನ ಅತ್ಯಂತ ಗೌರವದಿಂದ ಕಾಣ್ತಕ್ಕಂಥ, ಅವರಿಗೂ ಕೂಡ ಬಾಳಿ ಬದುಕಲಿಕ್ಕೆ ಹಕ್ಕಿದೆ, ಬಾಳಿ ಬದುಕಬೇಕು ಅಂತ ಹೇಳಿ ಅವಕಾಶವನ್ನ ಜಗತ್ತಿನಲ್ಲೂ ಭಾರತದಲ್ಲೂ ಮಾಡಿಕೊಟ್ಟು ಸಹಬಾಳ್ವೆ ಅಂದ್ರೆ ಏನು, ಸರ್ವಧರ್ಮ ಸಮಭಾವ ಅಂದ್ರೆ ಏನು ಅನ್ನೋದನ್ನ ಜಗತ್ತಿಗೆ ಹೇಳಿದ್ದೇವೆ. ಜಾಗ ಮಾಡ್ಕೊಡಿ. ಬಾಂಗ್ಲಾದಲ್ಲಿ ಅವರದ್ದೇ ಆದಂತ ಅಲ್ಲಿಯ ಪ್ರಧಾನಿಯನ್ನ ಪದಚ್ಯುತಿ ಮಾಡ್ತಕ್ಕಂತ, ಪ್ರಧಾನಿ ಪಲಾಯನ ಮಾಡ್ತಕ್ಕಂತ, ನಿರುದ್ಯೋಗ ಸಮಸ್ಯೆ ಉಲ್ಬಣವಾಗ್ತಕ್ಕಂತ ಸ್ಥಿತಿ ನಿರ್ಮಾಣ ಆಯಿತು.
ಸ್ವಲ್ಪ ಸೈಡಲ್ಲಿ
ಇದರ ಪರಿಣಾಮವಾಗಿ ರಾಜಾಶ್ರಯವನ್ನು ಬಯಸಿ ಅಲ್ಲಿಯ ಪ್ರಧಾನಮಂತ್ರಿಗಳು ಭಾರತಕ್ಕೆ ಪಲಾಯನ ಮಾಡಿದಾಗ ಭಾರತದ ರಾಜನೀತಿ ಮನುಷ್ಯತ್ವದಿಂದ ಕಾಣಬೇಕು, ಹಿಂಸೆಯಲ್ಲಿ ವಿಶ್ವಾಸ ಇಡದೇ ಇರತಕ್ಕಂತ ಭಾರತ ಹಿಂದಿನ ಬಾಂಗ್ಲಾದ ಪ್ರಧಾನಿಗಳಿಗೆ ರಾಜಾಶ್ರಯವನ್ನು ನೀಡಿದೆ. ತಮ್ಮದೇ ಆದಂತ ವೈಫಲ್ಯದಿಂದ ಕಂಗೆಟ್ಟಿರ್ತಕ್ಕಂಥ ಬಾಂಗ್ಲಾದ ಬಿಕಾರಿಗಳು, ಬಾಂಗ್ಲಾದ ಧರ್ಮಾಂಧರು, ಬಾಂಗ್ಲಾದ ಜಿಹಾದಿ ಮನಸ್ಥಿತಿಯ ವ್ಯಕ್ತಿಗಳು ಅಲ್ಲಿನ ಅಲ್ಪಸಂಖ್ಯಾತ ಹಿಂದೂಗಳನ್ನ ಬೆತ್ತಲೆ ಮಾಡಿ ಚಿತ್ರ ಹಿಂಸೆ ಮಾಡ್ತಕ್ಕಂಥ ಕಗ್ಗೊಲೆಯ ಚಿತ್ರಣಗಳನ್ನು ನೋಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ವಿಶ್ವಸಂಸ್ಥೆ ಸತ್ತು ಹೋಗಿದೆ. ವಿಶ್ವಸಂಸ್ಥೆ ಮಧ್ಯಪ್ರವೇಶ ಮಾಡಬೇಕಿತ್ತು. ಬಾಂಗ್ಲಾದ ಕುಸಿದಿರ್ತಕ್ಕಂಥ ಆಡಳಿತವನ್ನ ಕೈಗೆತ್ಕೊಂಡು ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮಾನವನಿಗೆ ಸಮಾನವಾಗಿ ಬಾಳಿ ಬದುಕ್ತಕ್ಕಂಥ ಹಕ್ಕಿದೆ. ಆ ಸ್ವಾತಂತ್ರ್ಯವನ್ನ ಕಿತ್ಕೊಳ್ತಕ್ಕಂಥ ಕೆಲಸ ಅಲ್ಲಿಯ ಧರ್ಮಾಂಧರು ಮಾಡ್ತಾ ಇದ್ದಾರೆ. ಇದನ್ನ ಯಾವೊಬ್ಬ ಜಾತ್ಯತೀತವಾದಿಗಳು ಜಾಗತಿಕವಾಗಿಯೂ ಮಾಡ್ತಾ ಇಲ್ಲ. ಇಲ್ಲಿ ಸ್ವಯಂ ಘೋಷಿತ ಸೋಕಾಲ್ಡ್ ಜಾತ್ಯತೀತವಾದಿಗಳು ನವರಂಧ್ರಗಳನ್ನ ಮುಚ್ಕೊಂಡು ಕೂತಿರ್ತಕ್ಕಂಥದ್ದು ಇಡೀ ಮಾನವ ಧರ್ಮಕ್ಕೆ ಮಾಡಿರ್ತಕ್ಕಂಥ ಅಪಚಾರ ಆಗಿದೆ. ಮಾನವ ಧರ್ಮಕ್ಕೆ ಮಾಡಿರ್ತಕ್ಕಂಥ ಅಪಚಾರ ಆಗಿದೆ. ಎಲ್ಲದನ್ನ ಸಹಿಸ್ಕೊಳ್ತಕ್ಕಂಥ, ಸಹಬಾಳ್ವೆಯನ್ನ ಗೌರವಿಸ್ತಕ್ಕಂಥ, ಪ್ರೀತಿ ವಿಶ್ವಾಸದಿಂದ ಬಾಳಿ ಬದುಕಬೇಕು ಅಂತಕ್ಕಂಥ ಹಿಂದುವಿನ ಒಳ್ಳೆಯತನ ದೌರ್ಬಲ್ಯ ಅಲ್ಲ, ಒಳ್ಳೆಯತನ ದೌರ್ಬಲ್ಯ ಅಲ್ಲ.
ಬಾಂಗ್ಲಾದ ಮತಾಂಧರಿಗೆ ಜಗತ್ತಿನ ಮೂಲೆ ಮೂಲೆಗಳಿಂದ ಮಾನವ ಧರ್ಮವನ್ನ ಗೌರವಿಸಬೇಕು, ಅಲ್ಪಸಂಖ್ಯಾತರಾದವರನ್ನು ಕೂಡ ಅಲ್ಲಿ ಗೌರವಿಸಬೇಕು ಅಂತಕ್ಕಂಥ ಎಚ್ಚರಿಕೆಯನ್ನ, ಸಂದೇಶವನ್ನ ಈ ನೆಲದಿಂದ ರವಾನಿಸಬೇಕಾಗಿದೆ. ಆ ಹಿನ್ನೆಲೆ ಒಳಗೆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ನೇತೃತ್ವದಲ್ಲಿ ಇವತ್ತು ಮಾನವ ಸರಪಳಿಯನ್ನ ಮಾಡಿ ನಮ್ಮ ಪ್ರತಿಭಟನೆಯನ್ನ ಮನುಕುಲಕ್ಕೆ ಬೇಕಾದಂತ ಪೂರಕ ವಾತಾವರಣವನ್ನ ನಿರ್ಮಾಣಲಿಕ್ಕೆ ಬೇಕಾದಂತ ಹಕ್ಕೊತ್ತಾಯವನ್ನ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಸಾಂದರ್ಭಿಕವಾಗಿ ಹತ್ತು ನಿಮಿಷಗಳ ಪ್ರಯಾಣ ಅಡಚಣೆ ಸಾರ್ವಜನಿಕರ ಆಗ್ಬೋದು. ಕೈ ಮುಗಿದ ಪ್ರಾರ್ಥನೆ, ನಿವೇದನೆ, ವಿನಂತಿ, ಅವರ ಜಾಗದಲ್ಲಿ ನಮ್ಮ ಸಹೋದರರನ್ನ, ಸಹೋದರಿಯರನ್ನ, ಮಕ್ಕಳನ್ನ ಕಲ್ಪನೆ ಮಾಡ್ಕೊಳ್ರಿ. ಅವರ ಜೀವಗಳಿಗೆ ಬೆಲೆ ಇಲ್ವಾ ಅನ್ನೋದನ್ನ ಯೋಚನೆ ಮಾಡಿ. ಭಯದಲ್ಲಿ ಬದುಕ್ತಕ್ಕಂತ ವಾತಾವರಣ ಬಾಂಗ್ಲಾದಲ್ಲಿ ನಿರ್ಮಾಣ ಆಗಿದೆ. ಇದನ್ನ ಕೊನೆಗಾಣಿಸ್ಬೇಕು. ವಿಶ್ವಸಂಸ್ಥೆ ಮಧ್ಯಪ್ರವೇಶ ಮಾಡಿ ನ್ಯಾಯ ಒದಗಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡಿ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇನೆ. ಭಾರತ್ ಮಾತಾ ಕಿ. ಕೂಗು ವಿಶ್ವಸಂಸ್ಥೆಗೆ ಮುಟ್ಬೇಕು. ರಕ್ಷಿಸಿ, ರಕ್ಷಿಸಿ ಮತಾಂಧ ಬಾಂಗ್ಲಾದ ಬಾಂಗ್ಲಾದ ನಿವಾಸಿಗಳಿಗೆ, ಮತಾಂಧ ಬಾಂಗ್ಲಾದ ದೇಶವಾಸಿಗಳಿಗೆ, ಬಾಂಗ್ಲಾ ಹಿಂದೂಗಳನ್ನ, ಬಾಂಗ್ಲಾ ಹಿಂದೂಗಳನ್ನ, ಬಾಂಗ್ಲಾ ಹಿಂದೂಗಳನ್ನ ಬೇಕೇ ಬೇಕು, ಬೇಕೇ ಬೇಕು.
ಬಾಂಗ್ಲಾದೇಶದಲ್ಲಿ ಆಗಿದೆ. ದೀಪು ಚಂದ್ರಹಾಸ್ ಇವರನ್ನ ಹೆಂಗ್ ಬರ್ಬರವಾಗಿ ಹತ್ಯೆ ಮಾಡಿದ್ದಾರೆ. ಅವ್ರು ಅದನ್ನ ನೋಡ್ತಾ ಇದ್ರೆ ನಮಗೆ, ಬರೀ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ರೆ ನಮಗೆ ಇಷ್ಟು ನೋವಾಗ್ತಾ ಇದೆ, ಅವ್ರ ಕುಟುಂಬಸ್ಥರಿಗೆ ಎಷ್ಟು ನೋವಾಗಿರ್ಬೋದು ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗಿರೋ ವಿಚಾರ. ಅವರನ್ನ ಮರಕ್ಕೆ ನೇತಾಕಿ ಅವ್ರನ್ನ ಬೆಂಕಿ ಹಚ್ಚಿ ಸಾಯಿಸುವಾಗ ಅವರು ಏನು ಸಂದೇಶ ಕೊಡ್ತಾ ಇದ್ರು? ಬಾಂಗ್ಲಾ ಬಾಂಗ್ಲಾದಲ್ಲಿರೋ ಹಿಂದೂಗಳು ಎಲ್ಲರೂ ಕೂಡ ಬಾಯಿ ಮುಚ್ಕೊಂಡು ಇರ್ಬೇಕು ಅಂತ ಸಂದೇಶವನ್ನ ಕೊಡ್ತಾ ಇದ್ರ. ಈ ಜಿಹಾದಿ ಮನಸ್ಥಿತಿ ಎಲ್ಲಿಂದ ಬಂತು ಅವರಿಗೆ? ಯಾಕೆ ಬಾಂಗ್ಲಾದಲ್ಲಿ ಹಿಂದೂಗಳಿಗೆ ರಕ್ಷಣೆ ಇಲ್ವಾ? ಯಾಕೆ ಅವರು ಆ ದೇಶದಲ್ಲಿ ಇಲ್ವಾ? ಆ ದೇಶದಲ್ಲಿ ಇರ್ಲಿಕ್ಕೆ ಹಕ್ಕಿಲ್ವಾ ಅವರಿಗೆ? ಆ ಬರೀ ಒಂದು ಮುಸಲ್ಮಾನ್ ಮಾತ್ರ ಆ ದೇಶದಲ್ಲಿ ಇರ್ಬೇಕು ಅಂತ ಏನಾದ್ರು ರೂಲ್ಸ್ ಇದೆಯಾ? ಯಾಕೆ ವಿಶ್ವಸಂಸ್ಥೆ ಈ ವಿಷಯದಲ್ಲಿ ಧ್ವನಿ ಎತ್ತಾ ಇಲ್ಲ ಅನ್ನೋದು ಎಲ್ಲರ ಪ್ರಶ್ನೆ ಆಗಿದೆ. ನಮ್ಮ ಭಾರತದಲ್ಲೂ ಕೂಡ ಮುಸಲ್ಮಾನರಿದ್ದಾರೆ. ಯಾಕೆ ಅವ್ರ ಅವ್ರ ಪಾಡಿಗೆ ಅವರು ಎಷ್ಟು ಚೆನ್ನಾಗಿ ಅವರು ದುಡಿಮೆ ಮಾಡ್ಕೊಂಡು ಅವರ ಸಂಸಾರಗಳ ಜೊತೆಗೆ ಅವರ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ಕೊಂಡು ಆರಾಮಾಗಿದ್ದಾರೆ. ಏನಾದ್ರು ತೊಂದರೆ ಕೊಡ್ತಾ ಇದೀವಿ? ಆ ರೀತಿ ಒಂದು ಅವಕಾಶ ಬಾಂಗ್ಲಾ ಹಿಂದೂಗಳಿಗೆ ಯಾಕಿಲ್ಲ ಅಂತ ನಾನು ಕೇಳ್ತಾ ಇದ್ದೀನಿ. ಇಲ್ಲೂ ಕೂಡ ಸಾಕಷ್ಟು ಜನ ಬಾಂಗ್ಲಾದೇಶದ ಮುಸಲ್ಮಾನರು ಇರ್ಬೋದು. ಯಾಕಂದ್ರೆ ತುಂಬಾ ಜನ ಬಿಲ್ಡರ್ಸ್ ಬಿಲ್ಡರ್ಸ್ಗಳು ಬೇರೆ ಬೇರೆ ಕಡೆಯಿಂದ ಆ ಕೆಲಸಗಾರನ ಕರ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲರೂ ಕೂಡ ನಿರ್ಲಕ್ಷ್ಯ ಮಾಡುವಂತ ವಿಚಾರಗಳು ಖಂಡಿತ ಅಲ್ಲ. ಯಾಕಂದ್ರೆ ಈಗ ಬಿಹಾರಿಗಳು ಅವರು ತುಂಬಾ ಜನ ಆ ಕೆಲಸಕ್ಕೋಸ್ಕರ ಆರಿಸ್ಕೊಂಡು ನಮ್ಮ ಭಾರತಕ್ಕೆ ಬರ್ತಾ ಇದ್ದಾರೆ, ಕರ್ನಾಟಕಕ್ಕೂ ಬರ್ತಾ ಇದ್ದಾರೆ, ನಮ್ಮ ಸಾಗರದಲ್ಲೂ ಇದ್ದಾರೆ. ಯಾದ್ರೂ ಗಮನಿಸ್ವಿ, ನೀವೆಲ್ಲರೂ ಕೂಡ ಗಮನ ಕೊಟ್ಟು ಅದನ್ನ ಗಮನಿಸಿ ಅಂತ ಯಾಕೆ ಕೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಬಾಂಗ್ಲಾ ಹಿಂದೂಗಳು ಯಾರಾದ್ರೂ ಕೂಡ ನಮ್ಮ ಸಾಗರದಲ್ಲಿ ಇದ್ರೆ ಅವ್ರನ್ನ ಗಡಿ ಗಡಿಪಾರು ಮಾಡುವಂತ ಕೆಲಸಗಳನ್ನ ನಾವು ಮಾಡ್ಲೇಬೇಕು. ಅದಕ್ಕೆ ನಾವು ಹೋರಾಟ ಮಾಡ್ಲೇಬೇಕು. ಯಾಕಂದ್ರೆ ಒಂದೊಂದಿನ ಆ ಮಾಲೀಕರಿಗೆ ಕುತ್ತು ತರಲ್ಲ ಅನ್ನಕ್ಕೆ ಅವ್ರು ಯಾವ ಯಾವುದೇ ತರ ಅವರು ಹಿಂದೆ ಹಿಂದೆ ಜರಿಯಲ್ಲ. ಯಾಕಂದ್ರೆ ಇವತ್ತೆಲ್ಲ ನಾಳೆ ಮಾಲೀಕರಿಗೆ.
ಖಂಡಿತವಾಗ್ಲೂ ಮುಂದೆ ತಂದೆ ತರ್ತಾರೆ. ಆ ವಿಧದಲ್ಲಿ ಎಲ್ಲರೂ ಕೂಡ ಗಮನಿಸಬೇಕು. ಆ ರೀತಿ ಏನಾದ್ರು ವಿಷಯ ಇದ್ರೆ.
ಸಾರ್ವಜನಿಕರಿಗೆ ತೊಂದರೆ ಆಗುವ ಕಾರಣದಿಂದ ಆದಷ್ಟು ಬೇಗ ಮುಗ್ತಾ ಇದೀವಿ. ಇನ್ನೊಂದು ಮಾತು.